ಹಾಗೂ ಜಲಾನಯನ ಅಭಿವೃದ್ಧಿ ಇಲಾಖೆ ಮತ್ತು ಕೃಷಿ ಇಲಾಖೆ ರಾಯಚೂರು ಸಹಯೋಗದಡಿಯಲ್ಲಿ ಸುಸ್ಥಿರತೆಗಾಗಿ ನವೀನ ಅಭಿವೃದ್ಧಿಯ ಮೂಲಕ ಜಲಾನಯನ ಪ್ರದೇಶವನ್ನ ಪುನಶ್ಚೇತನಗೊಳಿಸುವುದು ರಿವಾರ್ಡ್ ಅಂತಕ್ಕಂಥ ಒಂದು ಯೋಜನೆಯ ಒಂದು ಕಾರ್ಯಕ್ರಮದ ವಿಶೇಷ ಗ್ರಾಮ ಸಭೆಯನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಶೇಷ ಗ್ರಾಮ ಸಭೆಗೆ ನೂತನವಾಗಿ ಆಯ್ಕೆಯಾದಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು ಹಾಗೂ ಈ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸದಸ್ಯರುಗಳಾಗಿರ್ಬೋದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕರಾಗಿರ್ಬೋದು, ಕೃಷಿ ಅಧಿಕಾರಿಗಳಾಗಿರ್ಬೋದು, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಹಾಗಾಗಿ ಏನಂತ ಹೇಳಿದ್ರೆ, ಈ ಒಂದು ಎರಡು ಇಲಾಖೆಗಳ ಮೂರು ಗ್ರಾಮ ಪಂಚಾಯತಿಗಳು ಬರ್ತವೆ. ಬನ್ನಿಗೋಳ ಆಗಿರ್ಬೋದು, ಕನ್ನಾಳ ಆಗಿರ್ಬೋದು, ನಾಗಲಾಪುರ ಆಗಿರ್ಬೋದು. ನಾಗಲಾಪುರಕ್ಕೆ ಸಂಬಂಧಪಟ್ಟಂಗೆ ಉಳಿಮೇಶ್ವರ, ಇಂಗ್ರಿಯಾಳು, ವ್ಯಾಕರಣ. ಇವತ್ತಿನ ದಿವಸ ಏನಂತ ಹೇಳಿದ್ರೆ, ನಾವು ಒಂದು ಕಾರ್ಯಕಾರಿ ಸಮಿತಿನ ರಚನೆ ಮಾಡ್ತಕ್ಕಂಥ ಒಂದು ಗ್ರಾಮ ಸಭೆನ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಈ ಒಂದು ಕಾರ್ಯಕಾರಿ ಸಮಿತಿಗೆ ನಮ್ಮ ಅಧ್ಯಕ್ಷರೇ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಅದಕ್ಕೆ ಖಜಾಂಚಿಯಾಗಿ ನಮ್ಮ ಕೃಷಿ ಅಧಿಕಾರಿಗಳು ಈ ಒಂದು ಮುದುಗಲ್ ಆರ್ಎಸ್ಗೆ ಸಂಬಂಧಪಟ್ಟಂಗೆ ಇರ್ತಾರೆ. ಇದಕ್ಕೆ ಸಮಿತಿ ಸದಸ್ಯರು ಏನಂತ ಹೇಳಿದ್ರೆ, ಈ ಒಂದು ಮೂರು ಹಳ್ಳಿಗಳಿಂದ ಚುನಾಯಿತ ಪ್ರತಿನಿಧಿಗಳು ಏನಿದ್ದಾರೆ ಅವರು ಇದಕ್ಕೆ ಸದಸ್ಯರಾಗಿರ್ತಾರೆ. ಸ್ವಸಹಾಯ ಗುಂಪಿನವರು ಕೂಡ ಒಂದು ಇಬ್ಬರು ಮಹಿಳೆಯರು ಇದಕ್ಕೆ ಸದಸ್ಯರಾಗಿರ್ತಾರೆ. ಆಮೇಲೆ ನಾವು ರೈತರ ಗುಂಪುಗಳನ್ನ ಮಾಡಿದ್ದೇವೆ. ಆ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತರ ಗುಂಪುಗಳನ್ನ ಮಾಡಿ ಅದರಿಂದ ಒಂದು ಇಬ್ಬರನ್ನ ರೈತರನ್ನ ನಾವು ಇದರಲ್ಲಿ ತೆಗೆದುಕೊಳ್ತಾ ಇದ್ದಾವೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಒಂದು ರೈತ ಉತ್ಪಾದಕರ ಕಂಪನಿ ಕಡೆಯಿಂದ ಒಬ್ಬರು ಸದಸ್ಯರಾಗಿ ಇದರಲ್ಲಿ ಒಂದು ಸಮಿತಿಯಲ್ಲಿ ಇರ್ತಾರೆ. ಈ ಒಂದು
ಅಂದ್ರೆ ರಿವಾರ್ಡ್ ಯೋಜನೆ ಯಾಕೆ ಬಂತು, ಅದರಿಂದ ಏನೇನು ಸೌಲಭ್ಯಗಳು ಸಿಗ್ತಾವ ಈ ಒಂದು ರಿವಾರ್ಡ್ ಯೋಜನೆ ಅಡಿಯಲ್ಲಿ ಬರುವಂಥ ಏರಿಯಾಕ್ಕೆ. ಈಗಾಗಲೇ ಅವ್ರಂದ್ರೆ ಜಲನಯನ ಪ್ರದೇಶ ಅಂದ್ರೆ ಏನಂತಂದ್ರೆ ನೀವು ಅಲ್ಲಿ ನೋಡ್ಬೋದು, ನಮ್ಮ ಒಂದು ಹೊಲ ಏನೈತಲ್ಲ ಸಮತಟ್ಟಿರೋದಿಲ್ಲ, ಅಂದ್ರೆ ಏರಿಳಿತ ಪ್ರದೇಶ ಇರ್ತದೆ. ಏರಿಳಿತ ಪ್ರದೇಶ ಇದ್ದಾಗ ಏನಾಗ್ತದ, ಮೇಲೆ ಇಂದ ಈಗ ಜೋರ್ ಮಳೆ ಆಯ್ತಪ್ಪ, ಮಳೆ ಆದಾಗ ಏನಾಗ್ಬಿಡ್ತದ, ಅಲ್ಲಿಂದ ಏನಿರ್ತದ ನೀರು ಒಂದೇ ಬರೋದಿಲ್ಲ. ನೀರ್ ಜೊತೆಗೆ ಏನಾಗ್ತದ, ನೀರಲ್ಲಿರೋ ಜೊತೆಗೆ ಮಣ್ಣು, ನಮ್ಮ ಫರ್ಟೈಲ್ ಸಾಯಿಲ್ ಅಂತ ಅಂತೀವಿ, ಅಂದ್ರೆ ಬೆಳೆ ಬೆಳೆಯಲು ಯೋಗ್ಯ ಇರೋ ಮಣ್ಣು 15 ಸೆಂಟಿಮೀಟರ್ ಅಷ್ಟೇ ಇರ್ತದೆ. ಆ ಮಣ್ಣಿನ ಜೊತೆಗೆ ಏನೈತಲ್ಲ ಕೆಳಗೆ ಹರ್ಕೊಂಡು ಬಂದು ಇಲ್ಲಿ ಕೆಳಗೆ ಸೇರಿ ಬಿಡ್ತದೆ. ಮುಂದಿನ ದಿನಗಳೆಲ್ಲ ಏನಾಗ್ಬಿಡ್ತದೆ ಅಂತಂದ್ರೆ ನಾವು ಬೆಳೆ ಬೆಳೆಯೋದಕ್ಕೆ ಅನುಕೂಲ ಆಗ್ಲಾರ್ದಂತ ಪರಿಸ್ಥಿತಿಗಳು ಬಂದಾಗ್ಬಿಡ್ತಾವೆ. ಮುಂದೆ ನಮ್ಮ ಫ್ಯೂಚರ್ ಜನ್ರೇಷನ್ಗೆ ನಾವೇನು ಕೊಡ್ಲಾರ್ದಂಗೆ ಹೋಗ್ಬಿಡ್ತೀವಿ. ಹಂಗಾಗಿ ಆ ಥರ ಆಗ್ಬಾರ್ದು ಅನ್ನೋದಕ್ಕೆ ಏನ್ ಮಾಡ್ತದೆ ಅಂತಂದ್ರೆ ಒಂದು ಜಾಗತಿಕ ಮಟ್ಟದಲ್ಲಿ ಇದ್ರ ಬಗ್ಗೆ ಬಹಳ ಚಿಂತನೆ ನಡೀತಿರ್ತದೆ. ಯಾಕಂದ್ರೆ ನಾವು ಇಲ್ಲಿ ಯೋಚನೆ ಮಾಡ್ತಿರ್ತೀವಿ, ಬಟ್ ಅವ್ರು ಏನಂತಂದ್ರೆ ಮುಂದಿನ ಫ್ಯೂಚರ್ ಜನ್ರೇಷನ್ಗೆ ಏನಾದ್ರೂ ಉಳಿಸ್ಬೇಕಲ್ಲ ಅಂತಂದು ಯೋಚನೆ ಮಾಡಿ ಏನ್ ಮಾಡಿರ್ತಾರೆ, ಈ ತರ ಒಂದು ಯೋಜನೆಗಳನ್ನ ತರ್ತಿರ್ತಾರೆ. ಆ ಯೋಜನೆ ನಮ್ಮ ಭಾಗಕ್ಕೆ ಬಂದಿರೋದು ನಮ್ಮ ಅದೃಷ್ಟ. ಯಾಕಂತಂದ್ರೆ ಇವತ್ತು ನಾಳೆ ನಾವು ಹೋಗಿ ನಮ್ಮ ಹೊಲ್ದಾಗ ಒಂದು ಕೃಷಿ ಹೊಂಡ ಮಾಡ್ಕೋಬೇಕು, ಬದು ನಿರ್ಮಾಣ ಮಾಡ್ಕೋಬೇಕಂತಂದ್ರ ಮಿನಿಮಮ್ ಏನಿಲ್ಲ ಅಂತಂದ್ರೂ ಒಂದು 30,000.
5095. ಇನ್ನು ಮಿಕ್ಕಿದ ಪ್ರದೇಶ ಏನಿದೆ, ವೇಸ್ಟ್ ಲ್ಯಾಂಡ್ ಇದೆ ಅಂತ. ಆ ಥರ ಏನಂತ ಹೇಳಿದ್ರೆ ಇದರಲ್ಲೆಲ್ಲ ಇದೆ. ಒಂಬತ್ತು ಮೈಕ್ರೋಗಳಿದಾವೆ, 12 ಹಳ್ಳಿಗಳು ಬಂದಿದಾವೆ. ಅದರಲ್ಲಿ ಸ್ವಲ್ಪ ಕನ್ನಾಪುರಟ್ಟಿ ಮಾತ್ರ ಸ್ವಲ್ಪ ಭಾಗ ಬಂದಿದೆ, ಹಡಗಲಿ ಸ್ವಲ್ಪ ಇದೆ. ಕನ್ನಾಪುರಟ್ಟಿಯಲ್ಲಿ ನೀವು ನೋಡ್ಬೋದು, ಇಷ್ಟೇ ಭಾಗ ಬಂದಿದೆ, ಇಷ್ಟೇ ಬಂದಿರೋದು. ಆಗ್ತಾ ಇತ್ತು. ಇದರಿಂದ ಏನಾದರೂ ರೈತರಿಗೂ ಅನುಕೂಲ ಆಯಿತು, ಇಳುವರಿ ಕೂಡ ಜಾಸ್ತಿ ಬಂತು. ಏನು ಬೆಳೆಗಳನ್ನ ಬೆಳಿತೀರಿ ನೀವು, ಯಾವ ಇಳುವರಿ ಎಷ್ಟು ಬರುತ್ತೆ ಅನ್ನೋದು ಕೂಡ ಅವ್ರ ಹತ್ರ ಮಾಹಿತಿ ಇದೆ, ವಿಶ್ವವಿದ್ಯಾಲಯ ಹತ್ರ. ಇದು ಏನಾದರೂ ಇಂಪ್ರೂವ್ಮೆಂಟ್ ಆಯ್ತಂದ್ರೆ ಈ ಯೋಜನೆ ಸಕ್ಸಸ್ ಆದಂಗೆ. ಇದು ಸಕ್ಸಸ್ ಆಯ್ತು ಅಂತ ಹೇಳಿದ್ರೆ ಪಕ್ಕದ ಜಲಾನಯನ ಪ್ರದೇಶಕ್ಕೆ ಮತ್ತೆ ಮುಂದಿನ ವರ್ಷನೇ ಇಂಪ್ಲಿಮೆಂಟ್.